ನೋಡಿ, ಅಕ್ಟೋಬರ್ ತಿಂಗಳಲ್ಲಿ ಕರ್ಕಾಟಕ ರಾಶಿಯವರಿಗೆ, ಕರ್ಕಾಟಕ ರಾಶಿಯವರು ಬಹಳ ಸಂಕಷ್ಟವನ್ನು, ಗೊಂದಲಮಯ ವಾತಾವರಣವನ್ನು, ಬಹಳ ಅವಮಾನವನ್ನು, ಅವಹೇಳವಾದ ವಾತಾವರಣಗಳನ್ನು ಅನುಭವಿಸಿ ಬಂದಂತಹ ರಾಶಿಯವರು ಕರ್ಕಾಟಕ ರಾಶಿಯವರು. ಈಗಿರುವಂಥದ್ದು ಎಲ್ಲವೂ ಉತ್ತಮವಾಗಿರುವಂತಹ ದಿನವೇ. ನೀವು ಮಾಡುವಂಥ ಎಲ್ಲ ಕೆಲಸಗಳು ಸುಸೂತ್ರವಾಗಿ ಸುಭೀಕ್ಷವಾಗುವಂಥ ಸನ್ನಿವೇಶಗಳು ಕರ್ಕಾಟಕ ರಾಶಿಯವರಿಗಿರುತ್ತೆ. ಯಾಕೆ ಅಂದರೆ ಕರ್ಕಾಟಕ ರಾಶಿಯವರಿಗೆ ಗುರುವಿನ ದೊಡ್ಡ ಮಟ್ಟದ ಅನುಗ್ರಹ ನಿಮಗಾಗತ್ತೆ. ಗುರುವಿನ ಬಲದಿಂದ ಏನು ಬೇಕಾದರೂ ಸಾಧನೆ ಮಾಡುವಂತಹ ಯೋಗ ಕರ್ಕಾಟಕ ರಾಶಿಯವರಿಗಾಗಿರುತ್ತೆ. ಕರ್ಕಾಟಕ ರಾಶಿಯವರು ನಿವೇಶನವನ್ನು ತೆಗೆದುಕೊಳ್ಳೋಕ್ಕೆ ಶುಭವಾಗಿರುವಂತಹ ದಿನ, ಮನೆಯನ್ನು ಕಟ್ಟುವುದಕ್ಕೆ ಉತ್ತಮವಾದಂತಹ ದಿನ, ಬಿಸ್ನೆಸ್ ಮಾಡುವಂಥವರಿಗೆ ಉತ್ತಮವಾದಂಥ ಲಾಭ ಗಳಿಕೆ ಮಾಡುವಂತಹ ಶುಭ ದಿನ. ಯಾರಾದರೂ ಲಿಕ್ಕರ್ ಬಿಸ್ನೆಸ್ ಮಾಡ್ತಾಯಿದ್ರೆ, ಲಿಕ್ಕರ್ ಬಿಸ್ನೆಸ್ ಅವ್ರು ಮಾಡುವಂಥವರಿಗೆ ಉತ್ತಮವಾದಂತಹ ಲಾಭವನ್ನು ಸಂಪಾದನೆ ಮಾಡುವಂಥದ್ದು ಕರ್ಕಾಟಕ ರಾಶಿಯವರಿಗಾಗಿರುತ್ತೆ. ಜೊತೆಯಲ್ಲಿ ನಿಮಗೆ ಗುರುವಿನ ಅನುಗ್ರಹದಿಂದ ಕುಟುಂಬದಲ್ಲಿ ಸೌಖ್ಯದ ಜೊತೆಯಲ್ಲಿ ಸರ್ಕಾರಿ ಕೆಲಸಗಳಲ್ಲಿ ಉತ್ತಮವಾದಂಥ ಒಡನಾಟ, ಸರ್ಕಾರಿ ಕೆಲಸಗಳಲ್ಲಿ ಉತ್ತಮವಾದಂತಹ ಲಾಭ ಗಳಿಕೆ ಮತ್ತು ನಿವೇಶನವನ್ನು ಖರೀದಿ ಮಾಡುವಂತಹ ಯೋಗ, ಇವೆಲ್ಲ ಉತ್ತಮವಾದಂಥ ಯೋಗದಲ್ಲಿ ಕೂಡಿರುವಂಥದ್ದು ಕರ್ಕಾಟಕ ರಾಶಿ. ಇದೆಲ್ಲವೂ ಸಹ ಇದ್ದರೂ ಕೆಲಸ ಕಾರ್ಯಗಳಿಗೆ ಅತಿಯಾದಂತಹ ಒತ್ತಡದಲ್ಲಿರ್ತೀರಿ. ಕೆಲಸ ಕಾರ್ಯಕ್ಕೆ ಜಾಸ್ತಿ ಓಡಾಟದಲ್ಲಿದ್ದು ನಿಮ್ಮ ಆರೋಗ್ಯದ ಕಡೆ ನಿರ್ಲಕ್ಷ್ಯವನ್ನುಂಟು ಮಾಡಿಕೊಂಡು ದೇಹದಲ್ಲಿ ಅಸಿಡಿಟಿ, ಗ್ಯಾಸ್ಟ್ರಿಕ್ ಸಮಸ್ಯೆಗಳಿಗೆ ನೀವು ಬಳಲುವಂತಹ ಸನ್ನಿವೇಶಗಳು ಕರ್ಕಾಟಕ ರಾಶಿಯವರಿಗೆ ಬರುತ್ತೆ. ಯಾಕೆ ಅಂದರೆ 12ನೇ ಮನೆಯಲ್ಲಿ ಇರುವಂಥವನು ಕುಜಗ್ರಹ, ಅತಿಯಾದಂತಹ ಒತ್ತಡದಲ್ಲಿರ್ತೀರಿ, ಅತಿಯಾದಂತಹ ಜಾಸ್ತಿ ಓಡಾಟ ಅಂದರೆ ಕೆಲಸದಲ್ಲಿಯೇ ನಿಮ್ಮ ಓಡಾಟುವಂಥ ಯಾವುದೇ ಕೆಲಸಕ್ಕೋದರೂ ಸಹ ಲಾಭವಿಲ್ಲದೆ ಹಿಂತಿರುಗೋದಿಲ್ಲ. ನೀವು ಕೈ ಹಾಕಿದ ಕೆಲಸವೆಲ್ಲವೂ ಸಹ ಅದು ಲಾಭವೇ ಮತ್ತು ಸಕ್ಸಸ್ ಆಗುವಂಥ ಸನ್ನಿವೇಶಗಳೇ ಕರ್ಕಾಟಕ ರಾಶಿಯವರಿಗೆ ಕೂಡಿರುತ್ತೆ. 11ನೇ ಮನೆಯಲ್ಲದೆ ದಶಮ ಸ್ಥಾನದಲ್ಲಿ ಚಂದ್ರಗ್ರಹ, ಸ್ವಕ್ಷೇತ್ರ ಚಂದ್ರಗ್ರಹನಾದಂಥವನು ಯೋಗ ಸ್ಥಾನದಲ್ಲಿದ್ದಾನೆ. 9ನೇ ಮನೆಯಲ್ಲಿ ರಾಹು, ಮಿತ್ರರು ಮತ್ತು ಶತ್ರುಗಳು ಸಹ ಮಿತ್ರರಾಗುವಂಥ ಸನ್ನಿವೇಶಗಳು, ದ್ವೇಷವೆಲ್ಲವೂ ಸಹ ಮರೆತು ಎಲ್ಲರೂ ಸಹ ನಿಮ್ಮ ಕೆಲಸ ಕೈಂಕರ್ಯಗಳಿಗೆ ಕೈಗೂಡುವಂತಹ ಸನ್ನಿವೇಶಗಳು ಬರುತ್ತೆ. ನೀವೆಲ್ಲೇ ಹೋದರೂ ನಿಮ್ಮನ್ನು ಅನನ್ಯವಾಗಿ ನಿಮ್ಮನ್ನು ಸ್ವಾಗತಿಸ್ತಾರೆ. ನಿಮ್ಮ ಸಂಕಷ್ಟಗಳೆಲ್ಲವೂ ಸಹ ದೂರವಾಗಿದೆ. ನಿಮ್ಮ ಬೆಳವಣಿಗೆಯನ್ನೇ ನೋಡಿ ನಿಮ್ಮ ಬೆಳವಣಿಗೆಗೆ ಸಹಕಾರ ಸಹಯೋಗ ಕೊಡುವಂತಹ ಉತ್ತಮವಾದಂತಹ ನಿಮ್ಮ ಕೌಟುಂಬಿಕದ ಸದಸ್ಯರು ನಿಮ್ಮ ಜೊತೆಯಲ್ಲಿ ನಿಲ್ತಾರೆ.
ಕರ್ಕಾಟಕ ರಾಶಿಯವರಿಗೆ ಏನು ಪ್ರಯತ್ನ ಪಟ್ಟರೂ ಸಹ ಈ ಅಕ್ಟೋಬರ್ ತಿಂಗಳು ಉತ್ತಮವಾದಂಥ ಗಳಿಕೆ, ಉತ್ತಮವಾದಂತಹ ವ್ಯವಹಾರ, ಉತ್ತಮವಾದಂತಹ ಸಂಪಾದನೆ ಕರ್ಕಾಟಕ ರಾಶಿಯವರಿಗೆ ಆಗಿರುತ್ತೆ. ಕರ್ಕಾಟಕ ರಾಶಿಯವರ ಅಧಿಪತಿ ಬಂದು ಚಂದ್ರಗ್ರಹ, ಶುಭದಲ್ಲಿರುವಂಥವನು ಚಂದ್ರ ಮತ್ತು ಗುರುಗ್ರಹ. ಈ ಚಂದ್ರ ಮತ್ತು ಗುರು ಚೆನ್ನಾಗಿದ್ದಾಗ ಗಜಕೇಸರಿ ಯೋಗ ಅಂತ ನಾವು ಹೇಳ್ತಿರ್ತೀವಿ. ಆ ಯೋಗ ಕರ್ಕಾಟಕ ರಾಶಿಯವರಿಗಿರುತ್ತೆ. ಇವರು ಮಾಡಬೇಕಾಗಿರುವಂಥ ಏನೋ ಸಣ್ಣ ಪುಟ್ಟ ಸಮಸ್ಯೆ, ಏನು ಸಮಸ್ಯೆ ಅಂತಂದರೆ ಆರೋಗ್ಯದಲ್ಲಿ ಅಸಿಡಿಟಿ, ಆರೋಗ್ಯದಲ್ಲಿ ಅಜೀರ್ಣತೆ, ಗ್ಯಾಸ್ಟ್ರಿಕ್ ಸಮಸ್ಯೆ. ಇದಕ್ಕೆ ನೀವು ಮಾಡಬೇಕಾಗಿರುವಂಥದ್ದು ಶಿವನಿಗೆ ಸೋಮವಾರ ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗಿ ಒಂದು ಬಿಲ್ವಾರ್ಚನೆಯನ್ನು ಮಾಡಿಸಿ ಸಾಕಿಷ್ಟೆ. ಇದನ್ನು ಮಾಡೋದ್ರಿಂದ ನಿಮಗೆ ಆರೋಗ್ಯದ ಸಮಸ್ಯೆಯಿಂದಲೂ ವಿಮುಕ್ತರಾಗ್ತೀರಿ. ನಿಮ್ಮ ವ್ಯವಹಾರವೆಲ್ಲವೂ ಸಹ ಸುಭೀಕ್ಷವಾಗುವಂತಹ ಸನ್ನಿವೇಶಗಳು ಕರ್ಕಾಟಕ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿರುತ್ತೆ. ಅಕ್ಟೋಬರ್ ತಿಂಗಳು ನಿಮಗೆ ನವರಾತ್ರಿಯೂ ಸಹ ಇರೋದ್ರಿಂದ, ಅಧಿಪತಿ ಚಂದ್ರನಾಗೋದ್ರಿಂದ ನವರಾತ್ರಿಯ ಕೈಂಕರ್ಯಗಳಿಗೆ ನೀವೆಲ್ಲರೂ ಸಹ ಭಾಗವಹಿಸಿ ಯಾವುದಾದ್ರೂ ಒಂದು ಪುರಾಣವನ್ನು, ಒಂದು ದಿನದ ಯಾವುದಾದ್ರೂ ಒಂದು ಕಥೆಯನ್ನು ನೀವು ಅದರಲ್ಲಿ ಉಪಾಸನೆಯನ್ನು ಮಾಡಿ ಬಹಳವಾದಂಥ ಅನುಕೂಲತೆಗಳನ್ನು ಖಂಡಿತವಾಗಿ ಕರ್ಕಾಟಕ ರಾಶಿಯವರು ನೋಡ್ತಾರೆ. ಕರ್ಕಾಟಕ ರಾಶಿಯವರಿಗೆ ಈ ವರ್ಷ ಅದರಲ್ಲೂ ಸಹ ಅಕ್ಟೋಬರ್ ತಿಂಗಳೆಲ್ಲವೂ ಸಹ POSITIVE ಆಗಿರುವಂಥದ್ದೇ. ಕೈ ಹಾಕಿದ ಕೆಲಸ ಎಲ್ಲವೂ ಸಹ ಕೈಗೂಡುವಂತಹ ಸನ್ನಿವೇಶಗಳೇ ಕರ್ಕಾಟಕ ರಾಶಿಯವರಿಗೆ ಆಗಿರುತ್ತೆ ಅಂತ ಹೇಳ್ತಾ ಮಾಸ ಭವಿಷ್ಯದ ಕೈಂಕರಿ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.